ನಮ್ಮಲ್ಲಿ ಸುಮಾರು ಒಂದು 250 ನಾಟಿ ಕೋಳಿ ಅದಾವು. ಒಂದು 4 ಬಾತುಕೋಳಿ, ಒಂದು 4 ಡ್ರ್ಯಾಗನ್ ಫೈಟರ್ ಅಂತೇಳಿ. ಅವು ಕೋಳಿ ಇರೋದ್ರಿಂದ ನಮ್ಮಲ್ಲಿ ಗೋಶಾಲೆ ಐತೆ. ಆಕಳಿಗೆಲ್ಲ ಉಣ್ಣೆ ಭಾಳ ಸಮಸ್ಯೆ. ಅವಾಗೆಲ್ಲ ಉಣ್ಣಿದು 15ಕ್ಕೆ, ವಾರಕ್ಕೆ, ತಿಂಗಳಿಗೆ ಔಷಧಿ ಎಲ್ಲ ಹಾಕಿ ಹಾಕಿ ಸ್ವಚ್ಛ ಮಾಡ್ತಿದ್ವಿ. ಅದರಿಂದ ಅರ್ಧ ನಮ್ಮ ಗೋಮಾತೆ ವೀಕ್ ಆಗ್ತಿದ್ವು. ಈಗ ಕೋಳಿ ಇರೋದ್ರಿಂದ ಒಂದು ಉಣ್ಣೆ ನಮ್ಮ ಗೋಶಾಲೆ ಒಳಗಿಲ್ಲ. ಆಮೇಲೆ ಆಕಳಿಗೆಲ್ಲ ಚೆನ್ನಾಗದಾವು. ಜೊತೆಗೆ ಬೆಳೆ ಹಾನಿ ಮಾಡ್ತಕ್ಕಂಥ ಕೀಟಾಣುಗಳನ್ನು ತಿಂತಾವು. ಜೊತೆಗೆ ನಾವಿಲ್ಲಿ ತೋಟದಲ್ಲಿ ಇರೋದ್ರಿಂದ ಯಾವುದೇ ಚೋಳು, ಹಾವು, ಜರಿ ಯಾವ ಬರಲಾರ್ದಂಗೆ ರಕ್ಷಣೆ ಮಾಡ್ತಾವೆ, ನಮ್ಮನ್ನು ರಕ್ಷಣೆ ಮಾಡ್ತಾವೆ. ಅದ್ರ ಜೊತೆಗೆ ಅವು ತತ್ತಿ ಕೊಡ್ತಾವೆ. ತತ್ತಿನ ನಾವು ಸಾವಯವ ಕೃಷಿ ಔಷಧಿಗೆ ಬಳಸ್ತೇವೆ. 3-4 ನಮೂನೆ ಕೋಳಿ ಇರೋದ್ರಿಂದ ನಮಗೆ ಲಾಭ ಐತೆ.
ಒಟ್ಟಾರೆ ರೈತರು ಕೂಡ ಈ ಒಂದು ಕೋಳಿಯನ್ನು ಸಾಕಾಣಿಕೆ ಮಾಡುವುದರಿಂದ ಕೃಷಿಗೆ ಪೂರಕವಾಗಿದೆ ಅಂತಾನೆ ಹೇಳ್ಬೋದು.
ನಮ್ಮ ರೈತರು ಕುರಿ, ಮೇಕೆ, ಕೋಳಿ ಎಲ್ಲವನ್ನು ಸಾಕ್ತಿದ್ರು. ಮೇಕೆ ಸಾಕೋದ್ರಿಂದ ಅದು ಹೇಳ್ತಾರೆ, ಹಾಡು ಮುಟ್ಟದ ಗಿಡ ಇಲ್ಲ, ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತೇಳಿ. ಅದು ಎಲ್ಲ ಸೊಪ್ಪನ್ನು ತಿಂತತೆ. ತಿನ್ನೋದ್ರಿಂದ ಆ ಎಲ್ಲ ಸೊಪ್ಪಿನ ಸಾರಾಂಶದಿಂದ ಅದರಲ್ಲಿ ಬರ್ತಕ್ಕಂಥ ಹಾಲು ಔಷಧಿ ಗುಣ ಐತೆ ಅಂತೇಳಿ ನಮ್ಮ ಆಯುರ್ವೇದ ಪಂಡಿತರು ಹೇಳ್ತಾರೆ. ಹಾಗಾಗಿ ಮೇಕೆ ಹಾಲಿಗೆ ಭಾಳ ಶ್ರೇಷ್ಠ ಅಂತೇಳಿ. ಜೊತೆಗೆ ಕುರಿ ಹುಲ್ಲಷ್ಟೇ ತಿಂತತೆ, ಬೇರೆ ಏನು ತಿನ್ನಲ್ಲ. ಅದ್ರ ಜೊತೆಗೆ ಆ ಹುಲ್ಲು ತಿನ್ನೋದ್ರ ಜೊತೆಗೆ ಅದ್ರದ್ದು ಉಣ್ಣಿನೂ ಬರ್ತದೆ ನಮಗೆ ಕಂಬಳಿ ಹೊಲಿಯಾಕೆ. ಹಂಗಾಗಿ ನಮ್ಮ ರೈತರು ಎಲ್ಲ ಪಾರಿವಾಳ ಮತ್ತು ಕೋಳಿ, ಕುರಿ, ಮೇಕೆ ಎಲ್ಲವನ್ನು ಸಾಕ್ತಿದ್ರು, ಎಮ್ಮೆ ಎಲ್ಲವನ್ನು ಸಾಕ್ತಿದ್ರು. ಹಂಗಾಗಿ ಸಮಗ್ರ ಕೃಷಿ ನಮ್ಮ ರೈತರು ಮಾಡ್ತಿದ್ರು. ಈಗ ನಾವೆಲ್ಲ ಒಂದೊಂದು ಬೆಳೆ ಬೆಳೆಸ್ಕೊಂಡು ಒಂದು ಬೆಳೆದ್ರೆ ಇನ್ನು ನಾಲ್ಕು ನಮಗೆ ಅದರ ಉಪಯೋಗ ಇಲ್ಲದೆ ಇರ್ತಕ್ಕಂಥ ವಾತಾವರಣಕ್ಕೆ ನಾವು ಬಂದೇವೆ.
ತಮ್ಮಲ್ಲಿ ಸಮಗ್ರ ಕೃಷಿ ಇರೋದ್ರಿಂದ ಸೀಸನ್ ವೈಸ್ ಆದಾಯ ಬರುತ್ತೆ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮಲ್ಲಿ ಸುಮಾರು ಒಂದು 8-10 ಜನ ಕೆಲಸ ಮಾಡೋರು ಅದಾರ. ಅವ್ರಿಗೆ ಸಂಬಳ ಜೊತೆಗೆ ನಮ್ಮ ಮಠಕ್ಕೆ 365 ದಿನವೂ ನಾವು ತರಕಾರಿ, ಸೊಪ್ಪು ಖರೀದಿ ಮಾಡದೇ ಇರ್ತಕ್ಕಂಥದ್ದು. ಸುಮಾರು ದಿನಕ್ಕೆ 1,000 ರೂಪಾಯಿ ನಾವು ಉಳಿಸ್ತೀವಿ. ತಿಂಗಳಿಗೆ 30,000 ರೂಪಾಯಿ ಉಳಿಸ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಸಾಧಕರದಾರ, ಅವರಿಗೆ ಸಂಭಾವನೆ ಕೊಡೋದನ್ನು ಇದರಿಂದನೇ ನಾವು ಮಾಡ್ತೀವಿ. ಜೇನು ಸಾಕಾಣಿಕೆ ಮಾಡೀವಿ. ಈಗ ಸುಮಾರು ಒಂದು 40ರಿಂದ 50 ಕ್ವಿಂಟಲ್ ತುಪ್ಪ ತೆಗ್ದೀವಿ. ಆ ತುಪ್ಪ ಇಲ್ಲೇ ಕೊಡ್ತೀವಿ, ಹೊರಗಡೆ ಎಲ್ಲಿ ಕೊಡಲ್ಲ. ಹಗರಿಬೊಮ್ಮನಹಳ್ಳಿಗೆ ಒಂದು ಸಾವಯವ ಸಿರಿ ಆರೋಗ್ಯ ಕಣಜ ಅಂತೇಳಿ ಒಂದು ಮಳಿಗೆಯನ್ನು ಮಾಡೀವಿ. ನಮ್ಮಲ್ಲಿ ಬೆಳೆದದ್ದೆಲ್ಲ ದವಸ ಧಾನ್ಯ ಮತ್ತು ಮೌಲ್ಯವರ್ಧನೆ ಮಾಡಿ ಅಲ್ಲಿ ಮಾರುಕಟ್ಟೆಗೆ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೀವಿ. ಅದರಿಂದ ನಮಗೆ ಇಲ್ಲಿ ತೋಟದ ನಿರ್ವಹಣೆ ನಿಭಾಯಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ.